ಒಂದು ವಾರ ಇತ್ತು, ಕುಂತಲ್ಲಿ ಕುಂದ್ರು ಗುಡವಲ್ದು, ನಿಂತಲ್ಲಿ ನಿಂದ್ರು ಗುಡವಲ್ದು, ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೆಂಗೋ ಆಗೈತಿಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಭಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನಿದು ಭಯ. ಲಜನು ಪಂಡುಗಾರ ಪಡ್ಕನ್ನ ನಿಂತಾರ ನಗರಸ್ತೆ ಕಳೆ ಕಲ್ಲ ಕಲ್ಲನ ಕಣ್ಣಿನ ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ.
ಏ ಏನವಾದ ಜುಮ್ ಜುಮ್ ಮಾಯ?
ಯಪ್ಪ ಹಂಗಲ್ಲ,
ಆ
ಇತ್ತಿತ್ಲ ಕಾಲು ಯಾಕೋ ಸರ್ರ ಅಂತ ಎಳ್ಯಾಕತ್ತಾವು, ಒಂದ್ ನಮೂನೆ ವಾಂತಿ ಬಂದಂಗ ಆಗಾಕತ್ತೈತಿ, ಕಣ್ಣಿಗೆ ಚಕ್ಕರ್ ಬಂದಂಗ ಆಗಾಕತ್ತೈತಿ.
ಏನವ? ಓ, ಅದು ನಿನಗ ಬಿಸ್ಲಾಗ ಅಡ್ಡಾಡಿ ಎಲ್ಲ ಪಿತ್ತಾಗೈತವ.
ಅಪ್ಪ ಪಿತ್ತ ಅಲ್ಲ,
ಮತ್ತೇನ
ನನಗ ಹುಣಸೆ ಹಣ್ಣು ತಿನ್ನಂಗ ಆಗಾಕತ್ತೈತಿ, ಮಾವಿನ ಹಣ್ಣು ತಿನ್ನಬೇಕು ಅನ್ಸಾಕತ್ತೈತಿ. ಎಲ್ಲರೂ ಎರಿ ಮಣ್ಕಂಡ್ರೆ ಸಾಕು, ಅದನ್ನು ತಿನ್ನಬೇಕು ಅನ್ಸತೈತೆ ಯಪ್ಪ.
ಏನೋ ಚೇಂಜ್ ಅನ್ಸಕತ್ತೈತಿ ಇದು. ಯವ್ವ, ನಿನಗೆ ಪಿತ್ತಾಗಿದ್ದ ಕರೆ, ನಿನಗೆಲ್ಲ ಹುಳಿ ಹುಳಿ ವಾಂತಿ ಆಗೋದು ಕರೆ. ನಡಿ, ನಿನ್ನ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿ ಚೆಕಪ್ ಮಾಡಿಸ್ತೀನಿ.
ಅಪ್ಪ ಅಲ್ಲಿಗೆ ಬೇಡ.
ಹಂಗಾರ ನಿನಗೇನ್ರ ಆಪಲ್ ಜ್ಯೂಸ್ ತಂದ್ಕೊಡ್ಲ? ಹಾಂ, ಕುಡಿಯಂಗಾಗೈತೆ? ಇಲ್ಲ, ಮೊದಲ ನಿನ್ನ ಚೆಕಪ್ ಮಾಡಿಸ್ತೀನಿ.
ಅಪ್ಪ
ಅವ ಡಾಕ್ಟ್ರ್ ಏನು ಕುಡಿಸಂತಾನ ಅದನ್ನ ಕುಡಿಸ್ತೀನಿ.
ಯಪ್ಪ ಬ್ಯಾಡ, ನನ್ನ ಗಂಡ ಬೇಕು.
ಗಂಡ
ಹ್ಮ್ ನಾ ಹೆಂಗ ಮಾಡಲೀಗ ನನ್ನ ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ ನನ್ನ ಗಂಡ ಬೇಕು ನನಗ, ನಾ ಹೆಂಗ ಮಾಡಲೀಗ ಗಂಡು ಬೇಕು ನನಗ. ಅವ್ರಿವ್ರ ಮಾತು ಕೇಳಿ ನಾನಾದೆ ಹುಚ್ಚ ಪ್ಯಾರಿ, ಅವ್ರಿವ್ರ ಮಾತು ಕೇಳಿ ನಾನಾದೆ ಹುಚ್ಚ ಪ್ಯಾರಿ. ಯಪ್ಪ ಗಂಡ ಬೇಕು.
ಗಂಡ ಬೇಕಾ? ಇಲ್ಲ, ಮೊದಲ ನಿನ್ನ ದವಾಖಾನೆ ಕರ್ಕೊಂಡು ಹೋಗಿ ಚೆಕಪ್ ಮಾಡ್ತೀನಿ. ಅಲ್ಲಿ ತನಕ ನಿನ್ನ ಪ್ರಾಬ್ಲಮ್ ಏನನ್ನೋದು ಡಾಕ್ಟ್ರಿಗೆ ಗೊತ್ತಾಗತ್ತ.
ಓ ಓ ಓ ಒಂದಾನ ಎಲ್ಲಿ ಗಾಡಿ?
ಯಾಕೆ ಯಾಕೆ ಯಾಕೆ
ಯಾಕೆ ಎಷ್ಟು ಅವಸರ ಮಾಡಿ ಹೊಂಟಿಲ್ಲ? ಎಲ್ಲಿಗೆ ಹೊಂಟಿ?
ಏ ನಿಮ್ಮವ್ರ ಮಂದಿ ಕಂಡ್ರಿಲ್ಲ?
ಯಾಕ ಯಪ್ಪ?
ನಾನು ಅರ್ಜೆಂಟ್ ಕೆಲಸ ಕೊಟ್ಟೀನಿ. ಏನು ನಿಮ್ಮದು? ಎಲ್ಲೇ ಮಾಮ?
ನಮಸ್ಕಾರ ರೀ ಮಾಮ. ಒಮ್ಮೆಗ್ಲಿ ಡೈರೆಕ್ಟ್ ಮಾವ.
ಹಾ,
ಏ ಯಪ್ಪ, ಅವನಿಗೆ ನೀರು ರಮಸು ಹಳೆಯ ಅಂತೇಳು, ಅವ್ನು ಹಿಡ್ಕೋರು ಹಿಡ್ಕೋರು.
ಹ್ಮ್ ಅಂದ್ರೆ ಗದ್ಲು ಒಂದ
ಯಾವನಿಗೆ ಗೊತ್ತು?
ಅವನು ಒದಿಬೇಕಂತ ಮಾಡಿದ್ದೆ, ಎಲ್ಲ ಹೇಳಿ ಚೇಂಜ್ ಮಾಡಿದೆ. ನಮಸ್ಕಾರ ಬಾ ದೇವ್ರ.
ಯಾ ದೇವ್ರ ಸತ್ಯೋ ಮರ ಒಮ್ಮೆದೊಮ್ಮೆ ಹಳೆ ದೇವ್ರ.
ಏನು ಚಿಂತೆ ಮಾಡಬೇಡ, ಆ ನಮ್ಮ ಪ್ರೀತಿ ಅಯ್ಯಲ್ಲ ನೀನ.
ಹಾ, ಪ್ರೀತಿ ಅಳಿಯ ಇದು ಯಾಕ?
ಆ ನಿನಗೆ ಹೇಳ್ತೀನಿ.
ಏ
ಅಂದ್ರೆ ನಿನಗೆ ಹಳೆಯ ಅಂತ ಕರಿಬಾರ್ದೇನ?
ಹೌದು,
ಮತ್ತೇನಂತ ಕರಿಬೇಕ?
ಏನು ಕರಿಬೇಡ, ನಾ ಅರ್ಜೆಂಟ್ ಕೆಲಸ ಐತೆ ನಂದು ಈಗ.
ಏನು ಕೆಲಸ ಐತೆ?
ನಾ ಮದುವೆ ಮಾಡ್ಕೊಳಕ್ ಹೊಂಟೇನಿ.
ಏನಂದಿ? ನೀನ್ ಮದ್ವೆ ಆಗ್ತಿ?
ಹೌದು.
ಅದು ನಾ ಇರ್ಬೇಕಾದ್ರೆ?
ಆ?
ಏ ನೀ ಮೌನ.
ಆ?
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನು ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನು ರೊಕ್ಕದ ಮ್ಯಾಲ. ತುಂಕೊಂಡೆ ಗೆಳೆಯ ನೀ ಬರಗೆಟ್ಟಿ ಪುರ ಹದಗೆಟ್ಟಿ, ಬರಗೆಟ್ಟಿ ಪುರ ಹದಗೆಟ್ಟಿ. ನನ್ನ ಚಿರತಾನ ಇಟ್ಟಿಲ್ಲ ಬತ್ತಿ, ಮಟ ಇರಲಿಲ್ಲ ನೋಡ್ದ ನಿನ್ನ ಮೋತಿ. ಊರಾಗ ಸರಿ ಇಲ್ಲ ಬಿಟ್ಟು ಹೋಗ ನಿಮ್ಮ ಮನೆ ರೀತಿ, ಮನೆ ರೀತಿ, ಮನೆ ರೀತಿ ಮದುವೆ.
ಅಮ್ಮ, ನಿನ್ನ ಮಗಳ ತಲೆ ಹ್ಯಾಪಾಗೈತಿ. ನಾ ಮದುವೆ ಆಕೈಕಿ ರೊಕ್ಕಕ್ಕೆ ಯಾಕೆ ಸಂಬಂಧ? ಏನು ಸಮಸ್ಯೆ ಏನು ನಿಮ್ಮದು ಹೇಳಿ?
ಆ?
ತಂದಿ ಮೊದಲು.
ಪ್ರೀತಿಗೆ ಬೆಲೆ ಕೊಟ್ಟಾಳ ಅಂತ ಹೇಳಿದ್ಲ ನನ್ನ ಮಗಳು.
ಆಹಾ, ನಾನು ಕೊಟ್ನೆ.
ರೊಕ್ಕ ತಗೊಂಡು ಯಾವಾಗಾಯ್ತ?
ಆ?
ನೀ ನನ್ನ ಪ್ರೀತಿ ಅಯ್ಯಲೆ
ಯಾಕೋ ನನಗೆ ಮಿಸ್ ಹೊಡ್ಯಾಕತ್ತೈತಿ ಇವತ್ತ.
ಇಲ್ಲ ಅಣ್ಣವ್ರ,
ಆ? ಮ- ಯಾಕ್ರಿ?
ಈ ಬಿಲ್ಡಿಂಗ ಕಟ್ಟಡ ನೀವ ಮಾಡಿರಂತಲ್ಲ,
ಯಾರು ನಾವು? ಯಾಕ ಬೆಳೆ ಅಂದ್ರ
ಅಂದ್ರ ಗೌಂಡಿತನ ಮಾಡಿದವ್ರು ನೀವ.
ಅಲ್ಲಿ ಎಲ್ಲ ಕಡೆ ಮಾಡಿವಿ ನಾವು. ಇದು ಯಾಕೆ ಸಂಬಂಧ ಅಂತ ವಿಚಾರಕ್ಕೆ ಬಿದ್ದೀನಿ ನಾನು.
ಕಾಂಡಿ
ಅದನ್ನ ಬಿಜಾಪುರ ಗೋಳ್ಗುಮಟ ಮಾಡಿಟ್ಟಿಯಲ್ಲಪ್ಪ.
ಯಾವುದು ಇದು? ನಾನು
ನೀನಲ್ಲ ನಿಮ್ಮವನು.
ಸಾಧ್ಯನೇ ಇಲ್ಲ. ಬರಡು ಭೂಮಿಯಾಗ ಪಿಲ್ಲರ್ ಎಬ್ಬಿಸ್ತಾನೆ ಯಾವರು?
ಯಪ್ಪ!
ಅಲ್ಲ,
ಏ
ಮಾಡ ಮುಂದೆ ಯಪ್ಪ ನೆನಪಾಗ್ಲಿಲ್ಲ.
ಅಲ್ಲಯ್ಯಪ್ಪ, ನೀ ಉಡ್ಸ್ಬೇಕಾದ್ರೆ ನನಗೆ ಕೇಳಿ ಉಡ್ಸಿ ಏನ? ನಮ್ಮ ಅವನ ಕೂಡ ಗುದ್ದಾಡ್ಬೇಕಾದ್ರೆ ನನಗೆ ಕೇಳಿ ಏನ?
ಅದು ಕರೆನ.
ಹ್ಮ್.
ಮೊದಲ ನಾವು ಇದನ್ನ ಕೇಳ್ಕೊಂಡಿದ್ವಿ ಅಂದ್ರೆ ಇದಕ್ಕೆ ಅದ್ಲಿ ಯಾಕೆ ಹಾಕಿತ್ತು?
ಈಗ ಏನಾತು?
ನೀ ಇನ್ನಂತ ಭೂಸುಡಿಯ ಮಗ ಅಳಿಯ ಯಾವ ಸಿಕ್ಕ?
ನನಗೆ ಯಾಕೆ ಬೈತು ಮರ?
ಯಪ್ಪ, ಬೋಸಡಿ ಮಗ
ನನ್ನ ಬಾಯಾಗ ನೀ ನೀನ
ಅವನ್ ಹಿಡ್ಕೊರ ನಿಮ್ಮ ಅವನು ಮತ್ತೆ ಏನೈತಿ ಕಾಲ
ಇವಂದೇನು ಹಿಡ್ಕೊಳ್ಳಿ ನಾನು? ಅಳದೇವ್ರ, ದಯವಿಟ್ಟು ನಂದು ಏನೈತಿ ಎಲ್ಲ ನಿನಗ ಕೊಡ್ತೀನಿ, ನನಗೇನು ಬೇಡ.
ಎದಕ್ಕ? ಹ್ಮ್ ಏನು ಬೇಡ.
ನಮ್ಮ ಅಪ್ಪದು ಎಲ್ಲ ನಿನಗ.
ಸಟ್ಟ ನನ್ನ
ಹ್ಮ್ ಒಟ್ಟು ನಿನ್ನ ಮಗಳ ನಾ ಮದುವೆ ಆಗ್ಬೇಕು ಅಂದ್ರ ಆಕಿ ಅದು ಯಾರಿಗಾರ ಹುಟ್ಲಿ ಏನಾರ
ಓಟು ಅದಕ್ಕ ನನ್ನ ಮಗಳ ಮದುವೆ ಆಗ್ತಾಳ.
ಹೇ
ಬಸರಾಗ್ಲಿ ಒಟ್ಟು ನಾ ಮದುವೆ ಆಗ್ಬೇಕು, ನಂಗೆ ಎಲ್ಲ ಕೊಡ್ತಿ. ಏ ಹಿಂಗ ಮಾಡಿ ಏಸ್ ಮಂದಿ ಹೆಣ್ಮಕ್ಳ ಜೀವನ ಹಾಳು ಮಾಡಿವ ನಿಮ್ಮ ಅವನ. ಏ
ಲೇ, ಈ ಮದುವೆ ಆಗ್ತಿಲ್ಲ.
ಏನು ದೌರ್ಜನ್ಯ?
ದೌರ್ಜನ್ಯ ಅಲ್ಲ, ನನ್ನ ಮಗಳ ಸುಳ್ಳು ಹೇಳ್ತಾಳನ. ಆ ಬಿಲ್ಡಿಂಗ್ ಕಟ್ಟಕ್ ಕಾರಣ ನೀನ.
ಏ ನೋಡಿ ಏನು ಬಂದಿಲ್ಲ, ಏನು ಬುನಾದಿ ಹಾಕಿ ನೋಡಿಯ, ಇಟ್ಟಂಗಿ ತಂದು ಇಟ್ಟಿದ್ ನೋಡಿಯ?
ಯವ್ವ, ಅವ ಕಾಲ್ ಮರ್ಲಿ ಹೊಡೆದು ಹೇಳಕತ್ತ ನನ್ನ
ಒಡ್ಸುಗೋ ಹುಡ್ಸಿ ತಪ್ಪಿಗೆ.
ಕರ್ಯನ ಸುಳ್ಳ. ಹ್ಞೂ ಹ್ಞೂ ಯವ್ವ,
ಯಪ್ಪ ನೀ ಎಲ್ಲ ಹಾಕತ್ತಿ ಅಂತ ಹಾಕಾಕ್ತ
ನಿನ್ನರ ಜಾತ್ರೆಗೆ ತಗೊಂಡಿನಿ ನಿನ್ನ.
ಏನು ತಿಂದಾಳ ಮಾರ್ರೆ, ಬರೀ ಒಡ ವಾಸನೆ ಬರ್ತೈತಿ ಅಲ್ಲ.
ನಿನ್ನ ಎತ್ತಲಿ
ಅದಕ್ಕಾಗಿ ನಿನಗೇನು ಬೇಕೆಲ್ಲ ಕೊಡ್ತೇನೆ. ನನ್ನ ಮಗಳ ಮದುವೆ ಆಗ ಸಟ್ನ ನೀನು ಅಲ್ಲಿಗೆ ಬಂದ್ಬಿಡು,
ಹಾಂ ಹೌದು, ಎಲ್ಲಿಗೆ?
ಎಲ್ಲಿಗೆ?
ರಿಜಿಸ್ಟರ್ ಆಫೀಸ್ಕ.
ಹ್ಞೂ
ನಂದೇನೈತಿ ಓಟು ನಿನಗ ಬರೆದು ಕೊಡ್ತೀನಿ.
ಏ ಯಪ್ಪ ಮಾತೆತ್ತಿರ ನಿಂದ ಎಲ್ಲ ಅವನಿಗೆ ಕೊಡ್ತೀನಿ ಅಂತೆಲ್ಲ ಏನು ಕೊಡ್ತಿ ಅದನ್ನಾರ ಹೇಳು.
ಅಯ್ಯೋ ಬೇಡ ನಮ್ಮ
ಆಸ್ತಿ ಅವ ನಂದು ಎಷ್ಟು ಉದ್ದ ಐತೆ ಅನ್ನೋದು ಅವ ನೋಡ್ಯಾನ.
ಏ ಅವಾಗ
ಯಪ್ಪ ಏ ನಮ್ಮ ಉದ್ದ ನೀ ಯಾವ ನೋಡಿಯಲೇ?
ಹೊಲ,
ಏ ಅವಾಗ
ಏ ಹೊಲ, ಕರಿ ಹೊಲ,
ಏ ಅಪ್ಪ ನಿನ್ನ ಕರಿ ಹೊಲಿ ಬಾಯ್
ಕರಿ ಭೂಮಿ ಎಂಬತ್ತು ಎಕರೆ ಮ್ಯಾಲೆ ತೊಂಬತ್ತು ಕೂರಿಗೆ ಐತಿ.
ಹೌದು, ಅದಕ್ಕ ಹಂಗ ನಾನು
ಹಾ, ಅದಕ್ಕೆ ಸಟ್ನಾಯ್ಕನ್ ಕರ್ಕೊಂಡು ಬಾ, ನಿಮ್ಮ ಮದುವೆಗೆ ನಾ ಎಲ್ಲ ತಯಾರು ಮಾಡ್ತೇನೆ.
ನಡಿ. ಏನಿದು ಗದ್ಲ?
ಯಾಕತ್ಲ?
ನೀನು ನೀ ಯಾರಿಗಾರ ಬಸರ್ ನಾನು ತಾಳಿ ಕಟ್ಬೇಕ ನಿನಗೆ?
ಏ ಯಾಕಲೆ ಯಾರು ಬಸರಾಗ್ಯಾರ ಇಲ್ಲಿ?
ಮತ್ತೇನವ ನಿಮ್ಮ ಅಪ್ಪ ದೌರ್ಜನ್ಯ ಮಾಡಿ ಹೋಗ್ತಾನಲ್ಲ
ಹಾ ಇದು ಚುಮ್ ಚುಮ್ಕಿ ನಿಮ್ಮನೆ
ತುಮ್ ತುಮ್ಕೆ ಅಂದ್ರೆ ನಾ ಹೇಳಿದ ಐಡಿಯಾ ಪಾಸ್ ಆತಂಗಾರ.
ಹೂನ ಯಾಕೆ ನಿನಗಿನ್ನೂ ಸಂಶಯ ಐತೆನ?
ಯಾರಿಗೆ ಸಂಶಯ ಐತಿ?
ನಿನ್ನಾಣೆ ಇಲ್ಲಿ ಮುಂದೆ ಕೂತಾರ ಎಲ್ರ ಮೇಲೆ ನಾ ಬಸರಾಗಿಲ್ಲ.
ನಿಮ್ಮ ಅಪ್ಪ ಏನೋ ಹೇಳಿದ್ನಲ್ಲಪ್ಪ,
ಏ ಅವ ಹಂಗ ಸುಮ್ಮನೆ ಹೇಳ್ದ.
ಮತ್ತೆ ತಡೆ ನೀ.
ಅಡ
ಏ ಹೇ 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 ಹಾ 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 ಹೇ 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 ಹಾ.
ಸುಂಟರ ಗಾಳಿ ಸುಂಟರ ಗಾಳಿ ಹಚ್ಚುತ್ತೈತೆ ಮೈಯನ್ನ, ರಂಗು ರಂಗೋಲಿ ರಂಗು ರಂಗೋಲಿ ಹಚ್ಚುತ್ತೈತೆ ಅಂದಾನ. ಬಚ್ಚಿಟ್ಟುಕೊಳ್ಳದೆ ಮುಚ್ಚಿಟ್ಟುಕೊಳ್ಳದೆ ಬಿಚ್ಚಿ ಬಿಚ್ಚಿ ತೋರ್ಸು ಆಸೆನ, ಬಿಚ್ಚಿಟ್ಟುಕೊಳ್ಳದೆ ಬಾಚಿಟ್ಟು ತುಂಬಿಕೋ ಚುಚ್ಚಿ ಚುಚ್ಚಿ ಕೊಳ್ಳೋ ಮನಸ್ಸನ್ನ. ಸುಂಟರ ಗಾಳಿ, ಈ ಸುಂಟರ ಗಾಳಿ.
ಸುಂಟರ ಗಾಳಿ ಸುಂಟರ ಗಾಳಿ ಡೋಲು ಬಡಿಸಿತು ಹುಡುಗನ, ಚೆಂಗು ಚೆಂಗಾಲಿ ಚೆಂಗು ಚೆಂಗಾಲಿ ಸೀಲು ಹೊಡೆಸಿತು ಹುಡುಗಿನ. ಕಾಲ್ಶೀಟು ಕೇಳದೆ ಕನ್ಫರ್ಮ್ ಮಾಡದೆ ಕಚ್ಚಿಕೊಂಡು ಹೋಯ್ತು ಹೃದಯನ. ಕಣ್ಮುಚ್ಚಿ ಕುಂತರು ಕನ್ಫ್ಯೂಸ್ ಆಗಿದ್ದರು ಕಳಚಿ ಕೊಟ್ಟೆ ಬಿಡ್ತು ಪ್ರೀತಿನ. ಸುಂಟರ ಗಾಳಿ ನಮ್ ಸುಂಟರ ಗಾಳಿ.
ಏ ಜಿಲ್ಲ ಏ ಜಿಲ್ಲ ಏ ಜಿಲಕ ಚಿಕ್ಕ ಜಿಲ್ಲ, ಏ ಜಿಲ್ಲ ಏ ಜಿಲ್ಲ ಏ ಜಿಲಕ ಚಿಕ್ಕ ಜಿಲ್ಲ.
ಕಣ್ಣು ಚುರುಕು ಅಂತೂ ಕೆನ್ನೆ ಸರ್ರಕ್ಕು ಅಂತೂ ಯಾಕೆ ಕಿರಿಕು ಮಾಡ್ತೀಯೇ ಮಾಡ್ತೀಯೇ ಮಾಡ್ತೀಯೇ.
ಗಲ್ಲ ಗಲಕ್ಕು ಅಂದು ಕಣ್ಣು ಉಳುಕು ಅಂದು ತಪ್ಪಿ ತಳುಕು ಅಂದಿಯೇ ಅಂದಿಯೇ ಅಂದಿಯೇ.
ನಿನ್ನ ದಾವಣಿ ಲಂಗದ ಪರಸೆ ಪರಸೆ ಕಂದು ಒಂದೊಂದು ಅಂಗಕ್ಕೂ ಕಡ್ಲೆ ಪರಸೆ.
ನನ್ನ ನರ ನರದ ತಂತಿಯ ಎಸ್ ಎಂ ಎಸ್ ನೀನ ಓದುಂತ ಕುಂತಿಯ ಜಿಗರಿ ಮೀಸೆ.
ಏ ಗುಂಡಿಗೆ ಒಳಗೊಂದು ವಸ್ತು ಕಣೆ, ನಿನ್ನ ಗುಂಡಿಗೆ ಒಳಗೊಂದು ವಸ್ತು ಕಣೆ, ಅದು ಟಚ್ ಆದ ಕೂಡ್ಲೆ ನಾ ಸುಸ್ತು ಕಣೆ.
ಗಾಳಿ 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 ಸುಂಟರ ಗಾಳಿ, ರಂಗು ರಂಗು ರಂಗು.